ಹಾಯ್, ಎಲ್ರಿಗೂ ನಮಸ್ಕಾರ. ಪರ್ಫಾರ್ಮೆನ್ಸ್ ನಂಗೆ ತುಂಬ ಇಷ್ಟ ಆಯಿತು. ಭಾವನಾ ಮೇಡಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಭಾವನಾ ಅವರು. ಆಮೇಲೆ ಡೈರೆಕ್ಟರ್ ಕೆಲಸನೂ ತುಂಬ ಚೆನ್ನಾಗಿದೆ. ಪ್ರೊಡ್ಯೂಸರು ಅವ್ರಿಗೆ ಎಷ್ಟು ಆಗುತ್ತೋ ಅಷ್ಟು ಮಟ್ಟಿಗೆ ಸಪೋರ್ಟ್ ಮಾಡಿ ಒಂದು ಒಳ್ಳೆ ಪಿಕ್ಚರ್ನ ಚೆನ್ನಾಗಿ ತಕ್ಕೊಟ್ಟಿದ್ದಾರೆ. ಮೋರ್ ದೆನ್ ಎನಿಥಿಂಗ್ ಕತೆ ಲೈನು. ಇವತ್ತು ಬರ್ತಿರೋ ಸಿನಿಮಾಗಳಲ್ಲಿ ಎಂಟೈರ್ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾಗಳು ಬರ್ತಿರೋದು ಸ್ವಲ್ಪ ಕಷ್ಟ, ಬಟ್ ಆದ್ರೂ ಈ ಫಿಲಮಲ್ಲಿ ಪ್ರತಿಯೊಬ್ಬರು ಕೂತ್ಕೊಂಡು ಎಂಜಾಯ್ ಮಾಡ್ಬೋದು. The entire family ಬಂದು ವಿತೌಟ್ ಎನಿ ಅಂದರೆ ಕನ್ಫ್ಯೂಷನ್ಸ್ ಇಲ್ಲದೆ, ಟೆನ್ಷನ್ ಇಲ್ಲದೆ, ಮಕ್ಕಳು ಎದುರ್ಕತರ ಮಾಡ್ತಾರೋ ಅನ್ನೋದಿಲ್ಲದೆ. ನಾನು ಇವತ್ತು ನನ್ನ ಮಕ್ಕಳ ಜೊತೆ ನೋಡಿದೆ ಈ ಪಿಕ್ಚರ್ನ. ಸೊ ಹಾಗಾಗಿ ಪಾಸಿಟಿವ್ ಆಗಿದೆ. ನಮ್ಮ ಅಣ್ಣಂಗೆ ಭಾಳ ಆಸೆ ಆಯಿತು ಈ ಪಿಕ್ಚರು, ತುಂಬ ಆಸೆ ಪಟ್ಕೊಂಡು ಇಲ್ಲ ಈ ಪಿಕ್ಚರ್ಗೆ ಒಳ್ಳೇದಾಗುತ್ತೆ, ನೀನು ಬಂದು ನೋಡಬೇಕು ಹಾಗೆ ಹೀಗೆ ಅಂದಾಗ ನನಗೆ ಭಾಳ ಖುಷಿ ಆಯಿತು ಅವನಲ್ಲಿ ಇದ್ದಿದ್ದ ಕಾನ್ಫಿಡೆನ್ಸು. ಆ ಕಾನ್ಫಿಡೆನ್ಸ್ ನನಗೆ ಇವತ್ತು ಮೂವಿಲಿ ಕಾಣಿಸ್ತು. ಚೆನ್ನಾಗಿದೆ ಪಿಕ್ಚರು. ಸೊ ಒಳ್ಳೆ ಸಿನಿಮಾ ಬಂದಾಗ ನೀವು ಯಾವತ್ತು ಯಾವಾಗಲೂ ನಮಗೆ ಹೆಗಲು ತಟ್ಟಿ ಚೆನ್ನಾಗಿ ನೋಡಿಕೊಂಡು ಒಳ್ಳೆ ದಾರಿ ಕಳಿಸ್ಕೊಟ್ಟಿದ್ದೀರ. ಹಾಗೆ ಈ ಸಿನಿಮಾನೂ ನೋಡಿ ನಮ್ಮ ಅಣ್ಣಂಗೆ ಒಳ್ಳೇದು ಒಳ್ಳೇದು ಮಾಡಿ, ಎಲ್ಲರೂ ಒಂದು ಒಳ್ಳೆ ವಿಚಾರದಲ್ಲಿ ನಮ್ಮ ಅಣ್ಣ ನಮ್ಮ ಅಣ್ಣಂಗೆ ಒಳ್ಳೇದು ಮಾಡಿ ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಈ ಸಿನಿಮಾನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಭುವನೇಶ್ವರಿ. Good luck, cheers, take care, bye.
ಎಲ್ಲರಿಗೂ ನಮಸ್ಕಾರ. ನಾನು ಪೃಥ್ವಿ ಅಂಬರ್. ಈಗಷ್ಟೇ Case Of Kondana ಸಿನಿಮಾ ನೋಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಸಿನಿಮಾದಲ್ಲಿ ಇರುವಂಥ ಎಲ್ಲ ಅಂಶಗಳು, Vijay Raghavendra ಸರ್ ಅವರಿಂದ ಹಿಡಿದು ಈ ಚಿತ್ರದಲ್ಲಿ ಮಾಡಿರುವಂಥ ಎಲ್ಲ ಪಾತ್ರಗಳು, ದೇವಿಪ್ರಸಾದ್ ಶೆಟ್ಟಿ ನಿಜವಾಗ್ಲೂ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ಆಸ್ತಿ ಅಂತ ಹೇಳ್ಬೋದು. ಈ ಸಿನಿಮಾ ಖಂಡಿತವಾಗ್ಲೂ ದೊಡ್ಡ ಹಿಟ್ ಆಗೋದಂತೂ ಶ್ಯೂರ್. ಸೊ ದಯವಿಟ್ಟು ಕನ್ನಡದ ಎಲ್ಲ ಪ್ರೇಕ್ಷಕರು ಬಂದು ಈ ಸಿನಿಮಾನ ನೋಡಿ ಹರಸಬೇಕಾಗಿ ವಿನಂತಿಸ್ಕೊಳ್ತೀನಿ. Thank you.
ಭಾಳ ಚೆನ್ನಾಗಿದೆ. ಎಲ್ಲರೂ ಹೇಳಿದ್ದಾರೆ ಆಲ್ಮೋಸ್ಟ್ ಆಲು ಚೆನ್ನಾಗಿದೆ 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 ಅಂತ. ಕುತ್ಕೊಂಡು ನೋಡ್ತಿದ್ರೆ ಒಂದೊಂದು ಸೆಕೆಂಡು ಈಗೇನಾಗ್ಬೋದು ಈಗೇನಾಗ್ಬೋದು ಏನಾಗ್ಬೋದು ಫುಲ್ ಟೆನ್ಷನಲ್ಲೇ ಇರುತ್ತೆ. ನಾವು ಯಾವಾಗಲೂ ಒಂದು ಸಿನಿಮಾ ನೋಡ್ಬೇಕಾದ್ರೆ ಅಲ್ಲಿ ಒಂದು ಕಾಮಿಡಿ ಹುಡುಕ್ತಿರ್ತೀವಿ, ಇಲ್ಲ ಏನೋ ಒಂದು ಬೇರೆ ಹುಡುಕ್ತಾ ಇರ್ತೀವಿ. ಈ ಸಿನಿಮಾದಲ್ಲಿ ಪೂರ್ತಿಯಾಗಿ ಏನಿದೆ ಅಂತ ಹೇಳಿದ್ರೆ ಟ್ವಿಸ್ಟ್ ಟ್ವಿಸ್ಟ್ ಟ್ವಿಸ್ಟು ಎಲ್ಲ ಕಡೆ ಮಜ ಮಜವಾಗಿದೆ. ಒಂದು ಟೆನ್ಷನ್ ಇರುತ್ತೆ, ಒಂದು ಮೂರು ಕತೆ ಹೋಗ್ತಾ ಇರುತ್ತೆ. ಸೊ ಭಾಳ ಚೆನ್ನಾಗಿದೆ. ನನ್ನ ಕಡೆಯಿಂದ ಆಲ್ the best ಟೀಮ್ಗೆ. ಸೊ ರಾಘು ಸರ್ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ, ಒಳ್ಳೆಯದಾಗಲಿ. Thank you thank you.